ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಎಚ್ ಎಸ್ ಕೆ. ನೀವು ವೀಕ್ಷಿಸುತ್ತಿರುವ ಚಾನಲ್ E Kannada. ನಾನು ಇಂದು ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಐದನೇ ತರಗತಿಯ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಒಂದು ಪದ್ಯ ಮೂರು ವಚನಗಳು ಎಂಬ ಪದ್ಯವನ್ನು ತಿಳಿಸಿಕೊಡಲಿದ್ದೇನೆ. ಪದ್ಯ ಮೂರು ವಚನಗಳು. ಪ್ರವೇಶ. ಜೀವನದಲ್ಲಿ ದೇವರನ್ನು ಕಾಣಲು ಅಂತರಂಗ ಶುದ್ಧಿ ಬಹಳ ಮುಖ್ಯ. ಅನ್ಯ ಚಿಂತೆಗಿಂತ ದೇವರನ್ನು ಕಾಣಬೇಕು ಎಂಬ ಚಿಂತೆ ಮುಖ್ಯ. ಜೀವನದಲ್ಲಿ ಸ್ತುತಿ ನಿಂದೆಗಳು ಬಂದಾಗ ಮನದಲ್ಲಿ ಕೋಪ ಮಾಡಿಕೊಳ್ಳದೆ ಸಮಾಧಾನಿಯಾಗಿರುವುದು ಮುಖ್ಯ. ಮಾನವನು ನಿರಹಂಕಾರಿಯಾಗಿ ನುಡಿಗೆ ತಕ್ಕ ನಡೆಯುಳ್ಳವರಾಗಿ ದಾನಿಗಳಾಗಿ ಇರುವುದು ಮುಖ್ಯ ಎಂಬುದು ಇಲ್ಲಿನ ಆಶಯವಾಗಿದೆ. ಪದ್ಯ ಮೂರು ವಚನಗಳು. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಶಿವಶರಣ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಸುಧಾರಣೆಯನ್ನು ಬಯಸಿ ಈ ರೀತಿ ಬರೆದಿದ್ದಾರೆ. ಕಳ್ಳತನ ಮಾಡಬೇಡ, ಸುಳ್ಳನ್ನು ಹೇಳಬೇಡ, ಕೋಪಿಸಿಕೊಳ್ಳಬೇಡ, ಬೇರೆಯವರನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳಬೇಡ, ನಿನ್ನನ್ನು ನೀನು ಹೊಗಳಿಕೊಳ್ಳಬೇಡ, ಬೇರೆಯವರನ್ನು ನಿಂದಿಸಬೇಡ ಅಥವಾ ದೂಷಿಸಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದುವೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ ಎಂದಿದ್ದಾರೆ. ಮತ್ತೊಬ್ಬ ಶಿವಶರಣ ಅಂಬಿಗರ ಚೌಡಯ್ಯ ಹನ್ನೆರಡನೇ ಶತಮಾನದ ಪ್ರಸಿದ್ಧ ವಚನಕಾರ. ಅಂದಿನ ಸಮಾಜ ಸುಧಾರಣೆಯನ್ನು ಬಯಸಿ ಈ ರೀತಿ ಹೇಳಿದ್ದಾರೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನು ಕಂಡೆನು, ಶಿವನ ಚಿಂತೆಯಲ್ಲಿದ್ದವರೊಬ್ಬರನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ.
ಈ ವಚನದ ಸಾರಾಂಶ, ಬಡತನ ಇರುವ ಒಬ್ಬ ಮನುಷ್ಯ ತಿನ್ನಲು ಸಿಕ್ಕಿದರೆ ಸಾಕು ಅಥವಾ ಊಟ ಸಿಕ್ಕರೆ ಸಾಕು ಎಂದು ಚಿಂತಿಸತೊಡಗುತ್ತಾನೆ ಅಥವಾ ಯೋಚಿಸುತ್ತಾನೆ. ದೇವರು ಇವನ ಕಷ್ಟವನ್ನು ನೋಡಲಾರದೆ ಊಟವನ್ನು ಕರುಣಿಸಿದರೆ ಇಷ್ಟಕ್ಕೆ ತೃಪ್ತಿಪಡುವುದಿಲ್ಲ. ಉಡಲು ಬಟ್ಟೆ ಬೇಕು, ಅದು ಸಿಕ್ಕರೆ ಸಾಕು ಎಂದು ಚಿಂತಿಸತೊಡಗುತ್ತಾನೆ. ಉಡಲು ಬಟ್ಟೆ ಸಿಕ್ಕಿದ ನಂತರ ಸ್ವಲ್ಪ ಹಣ ಬೇಕು ಎಂದು ಚಿಂತಿಸತೊಡಗುತ್ತಾನೆ. ಹಣ ಗಳಿಸಿದ ಮೇಲೆ ಜೀವನಕ್ಕೆ ಒಬ್ಬ ಹೆಂಡತಿ ಬೇಕೆನಿಸುತ್ತದೆ, ಅದರ ಚಿಂತೆಯಲ್ಲಿ ತೊಡಗುತ್ತಾನೆ. ಮದುವೆಯಾದ ಮೇಲೆ ಮಕ್ಕಳಿಲ್ಲವಲ್ಲ ಎಂಬ ಚಿಂತೆಯಲ್ಲಿ ತೊಡಗುತ್ತಾನೆ. ಮಕ್ಕಳಾದ ಮೇಲೆ ಬದುಕಿನ ಬಗ್ಗೆ ಚಿಂತೆ ಪಡುತ್ತಾನೆ. ಬದುಕಿನ ಚಿಂತೆ ಮುಗಿದ ನಂತರ ಅನ್ಯರಿಗೆ ಕೇಡನ್ನು ಮಾಡುವ ಚಿಂತೆಯಲ್ಲಿ ತೊಡಗುತ್ತಾನೆ ಮತ್ತು ತನಗೆ ತಾನೇ ಕೇಡನ್ನು ಬಯಸುತ್ತಾನೆ. ಇದೆಲ್ಲ ಚಿಂತೆ ಮುಗಿದ ನಂತರ ಸತ್ತರೆ ಸಾಕಪ್ಪ ಎಂದು ಚಿಂತಿಸುತ್ತಾ ತೊಡಗುತ್ತಾನೆ. ಈ ರೀತಿಯ ಹಲವಾರು ಚಿಂತೆಯಲ್ಲಿ ಮುಳುಗಿರುವವನನ್ನು ನೋಡಿದ್ದೇವೆ. ಆದರೆ ಶಿವನ ಅಥವಾ ಭಗವಂತನ ಚಿಂತೆಯಲ್ಲಿ ಇರುವವರನ್ನು ಒಬ್ಬರನ್ನೂ ಕಾಣಲು ಸಾಧ್ಯವಿಲ್ಲ ಎಂದಿದ್ದಾರೆ. ಹನ್ನೆರಡನೇ ಶತಮಾನದ ಶಿವಶರಣೆ ಅಕ್ಕಮಹಾದೇವಿಯವರು ರಚಿಸಿರುವ ವಚನ ಹೀಗಿದೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೊಂದ ಮನೆಯ ಮಾಡಿ ಮೃಗಗಳಿಗೆ, ಕಾಡು ಪ್ರಾಣಿಗಳಿಗೆ ಹೆದರಬಾರದು. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ಅಲ್ಲಿ ಬರುವ ನೊರೆ ತೆರೆಗಳಿಗೆ ಅಂಜಬಾರದು. ಸಂತೆಯೊಳಗೊಂದು ಮನೆಯ ಮಾಡಿದ ಮೇಲೆ ಅಲ್ಲಿನ ಶಬ್ದಕ್ಕೆ ನಾಚಬಾರದು. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಭೂಮಿಯ ಮೇಲೆ ಹುಟ್ಟಿದ ಬಳಿಕ ಹೊಗಳಿಕೆ ತೆಗಳಿಕೆಗಳು ಬರುವುದು ಸಹಜ. ಇದಕ್ಕೆ ಕೋಪ ಮಾಡಿಕೊಳ್ಳದೆ ಮಾನಿ ಮಾನಸಿಕ ಸ್ಥಿಮಿತತೆಯನ್ನು ಕಳೆದುಕೊಳ್ಳದೆ ಸಮಾಧಾನದಿಂದ ಬದುಕನ್ನು ನಡೆಸಬೇಕು ಎಂದು ಹೇಳಿದ್ದಾರೆ. ಹನ್ನೆರಡನೆಯ ಶತಮಾನದ ಮತ್ತೋರ್ವ ವಚನಕಾರ್ತಿ ಆಯ್ದಕ್ಕಿ ಲಕ್ಕಮ್ಮ ಹೀಗೆ ಬರೆದಿದ್ದಾರೆ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಸಾರಾಂಶ: ಸೊಕ್ಕಿನಿಂದ ಅಥವಾ ಅಹಂಕಾರದಿಂದ ಮಾಡಿದ ಭಕ್ತಿ ಪೂಜೆ ವ್ಯರ್ಥ, ಸಂಪತ್ತು ವ್ಯಯ, ಅಂದರೆ ಸುಮ್ಮನೆ ಹಣ ಖರ್ಚು. ನುಡಿದಂತೆ ನಡೆಯಬೇಕು, ನಡೆದಂತೆ ನುಡಿಯಬೇಕು. ಹೇಳುವುದು ಒಂದು, ಮಾಡುವುದು ಇನ್ನೊಂದು ಆಗಬಾರದು. ಏನನ್ನೂ ದಾನ ಮಾಡದೆ, ದಾನ ಕೊಡದೆ ದಾನಿ ಎನಿಸಿಕೊಳ್ಳಲು ಸಾಧ್ಯವಿಲ್ಲ, ತ್ಯಾಗಿ ಎನಿಸಿಕೊಳ್ಳಲೂ ಸಾಧ್ಯವಿಲ್ಲ. ಏನನ್ನೂ ನೀಡದೆ ದಾನಿ ಎನಿಸಿಕೊಳ್ಳಬೇಕು ಎಂಬುದು ಮುಡಿಯಿಲ್ಲದ ಶೃಂಗಾರದಂತೆ. ದೃಢವಾದ ಅಚಲವಾದ ಭಕ್ತಿ ಇಲ್ಲದಿದ್ದರೆ ಒಡೆದು ಹೋದ ಅಥವಾ ತೂತು ಬಿದ್ದ ಮಣ್ಣಿನ ಮಡಿಕೆಯಲ್ಲಿ ಶುದ್ಧವಾದ ಜಲವನ್ನು, ಅಂದರೆ ನೀರನ್ನು ತುಂಬಿದಂತೆ ಆಗುತ್ತದೆ ಎಂದರ್ಥ. ವಿದ್ಯಾರ್ಥಿಗಳೇ, ಈ ಪಾಠದ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ E Kannada ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿ. ನಮಸ್ಕಾರ. ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ.